ನಮ್ಮ drone prathap ಅವರು ಸೆಲೆಕ್ಟ್ ಮಾಡ್ಕೊಂಡಿದ್ದ ಸಾಂಗ್ ಯಾವುದು ಅಂತಂದರೆ, ಯಾವ ಹೀರೋದು ಅಂತಂದರೆ,
ಸ್ನೇಹಿತರೆ, ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ಯಾರು ಇದನ್ನ ಮತ್ತೆ ಡ್ರ್ಯಾಗ್ ಮಾಡೋಕೆ ಹೋಗ್ಬೇಡಿ. Past is past. ಅವ್ರದ್ದು ಅದಂದ್ರೆ ನಾಯಿ ಹೊಡೆದಂಗೆ ಹೊಡಿತಾ ಇದ್ದಾರೆ ಗುರು. ಅವ್ರು ಅವ್ರಿಗಂತೂ ಅಲ್ಲೂ ಬಿಡ್ತಾ ಇಲ್ಲ, ಬಿಗ್ ಬಾಸ್ ಸ್ಟೇಜಲ್ಲೂ ಬಿಟ್ಟಿಲ್ಲ, ಬಿಗ್ ಬಾಸ್ ಒಳಗಡೆ ಫ್ಯಾನ್ ಆಗಿಬಿಟ್ಟಿದ್ದಾರೆ ನಮ್ಮಮ್ಮ ಅಂತ ಅವನ ಮುಗ್ಧತೆಗೆ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀವಿ. ಸೊ ನಮ್ಮ ಇನ್ನೊಂದು ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome.
Yes, welcome. So guys, ನಿನ್ನೆ ಒಂದು ವಿಡಿಯೋ ಮಾಡಿಬಿಟ್ವಿ. ಏನಪ್ಪ ಅದು ಅಂತಂದರೆ, ಬಿಗ್ ಬಾಸ್ನ ನೆಕ್ಸ್ಟ್ ಪ್ರಾಜೆಕ್ಟ್ ಏನಾಗಿರುತ್ತೆ, ಟಾಪ್ ಸಿಕ್ಸ್ ಕಂಟೆಸ್ಟೆಂಟ್ ಅಂತ. ಸೊ ಅದ್ರ ಬಗ್ಗೆ ಎಲ್ಲರ ಮಾಹಿತಿನೂ ಕೂಡ ನಿಮಗೆ ಕೊಟ್ವಿ. ಸೊ ಅದರಲ್ಲಿ ನಮ್ಮ drone prathap ಅವ್ರದ್ದು ಮಾಹಿತಿ ಕೂಡ ನಿಮಗೆ ಕೊಟ್ಟಿದ್ವಿ. ಅದರಲ್ಲಿ ಬರ್ತಾರಾ ಇನ್ನೂ ಅಫಿಷಿಯಲಿ ಕನ್ಫರ್ಮ್ ಆಗಿರಲಿಲ್ಲ ಅಂತ ಹೇಳಿದ್ವಿ. ಬಟ್ ಇವತ್ತು ನಿನ್ನೆ ನಿನ್ನೆ ಒಂದು ಪ್ರೋಮೋ ಕೂಡ ರಿಲೀಸ್ ಮಾಡಿದ್ರು, ನಮಗೆ ತುಂಬ ಖುಷಿಯಾಯಿತು. ಸೊ ಪ್ರತಾಪ್ ಅವರು ಫೈನಲಿ ಗಿಚ್ಚಿ ಗಿಲಿ ಗಿಲಿ ಬರ್ತಾ ಇದ್ದಾರೆ, ಆಸ್ ಅ ಕಂಟೆಸ್ಟೆಂಟ್ ಆಗಿ ಕೂಡ ಅವರು ಬರ್ತಾ ಇದ್ದಾರೆ ಅಂತ ನಿನ್ನೆ ಇನ್ಫಾರ್ಮೇಷನ್ ಬಂದಿದೆ ನಮಗೆ.
ಆ್ಯಂಡ್ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಕೂಡ ಬಂದಿದೆ ಅದರಲ್ಲಿ.
ಸೊ ನಿನ್ನೆ ನೋಡಿರ್ತೀರ ನೀವು. ಸೊ ಕಲರ್ಸ್ ಕನ್ನಡದಲ್ಲಿ ಒಂದು ಪ್ರೋಮೋ ಬಿಟ್ಟರು, ಅದರಲ್ಲಿ ತುಂಬ ಸಖತ್ತಾಗಿ ಡ್ಯಾನ್ಸ್ ಕೂಡ ಆಡಿದ್ರು. ಅದರಲ್ಲಿ ಒಂದು ಜುಗಲ್ಬಂದಿ ನಡೆಯುತ್ತೆ. ಏನಪ್ಪ ಅಂತಂದರೆ, ಪ್ರಥಮ್ಗೆ ಯಾರು ಮೆಂಟರ್ ಆಗ್ತಾರೆ ಅಂತ. ಸೊ ಅದರಲ್ಲಿ ನೀವು ನೋಡಿರ್ತೀರ, ಬಿಗ್ ಬಾಸಲ್ಲಿ tukalisanthosh ಅವರು ಕೂಡ ಅಲ್ಲಿ ಒಬ್ಬರು ಮೆಂಟರ್ ಆಗಿ ಕೂತ್ಕೊಂತಾರೆ. ಆ್ಯಂಡ್ ಇನ್ನೊಬ್ರು ಯಾರಪ್ಪ ಅಂತಂದರೆ ಯಾರು,
ಸ್ಪೆಷಲ್ ಗೆಸ್ಟ್ eshani ಅವ್ರು ಕರೆಸಿದ್ದಾರೆ.
ಸೊ eshani ಅವ್ರು ಕಟ್ಸಿದ್ದಾರೆ. ಸೊ ನನಗೆ ಆ್ಯಕ್ಚುಲಿ ಅವ್ರದ್ದು ನೋಡೋಣ ಏನಾಗುತ್ತೆ ಎಂಥ ಕತೆ ಅಂತ. Because Ishani ಅವರು ಒಂದು ಸ್ವಲ್ಪ ಗಾಸಿಪ್ ಮಾಡ್ಕೊಂಡಿದ್ರು, ಪ್ರಥಮ್ ಅವ್ರ ಬಗ್ಗೆ ತುಂಬ ಕೆಟ್ಟದಾಗಿ ಮಾತಾಡಿದರು, ಅದು ಇದು ಅಂತ. eshani ಬಗ್ಗೆ ನಿಮ್ಗೆ ಗೊತ್ತೇ ಇದೆ. ಸೊ eshani ಅವರು ನಮ್ಮ drone prathap ಅವ್ರ ಬಗ್ಗೆ ಸ್ವಲ್ಪ ಬೇರೆ ಥರನೇ ಮಾತಾಡಿದರು. ಬಿಗ್ ಬಾಸ್ ಒಳಗಡೆ ಬಂದಾಗೂ ಹೌದು, ಔಟ್ಸೈಡು ಕೂಡ ಅದೇ ಥರನೇ ಮಾತಾಡಿದರು.
ಅದು ಆ್ಯಂಡ್ ಅದು ಅವ್ರಿಗೆ ಬಿಗ್ ಬಾಸಿಂದ ಆಚೆ ಬಂದಮೇಲೆ ಅರಿವಾಗಿದೆ, ಅವ್ರ ತಪ್ಪು ಏನು ಅಂತ ಗೊತ್ತಾಗಿದೆ.
ಸೊ ಎಸ್, ಗೊತ್ತಾಗಿದೆ. ಬಟ್ ಅಲ್ಲಿ ಸ್ಟಿಲ್ ಅವ್ರು ಬಂದಾಗ ತುಂಬ ಖುಷಿಯಾಗಿರಲಿಲ್ಲ. ಪ್ರತಾಪ್ ಅವ್ರನ್ನ ನೋಡಿ ತುಂಬ ಶಾಕಲ್ಲಿ ಕೂತ್ಕೊಂಡಿದ್ರು. ಆ್ಯಂಡ್ ನಮ್ಮ tukalisanthosh ಅವ್ರಿಗೂ ಒಂದು ಆಪರ್ಚುನಿಟಿ ಬರುತ್ತೆ. ಏನಪ್ಪ ಅಂತಂದರೆ, ಒಂದು ಪ್ರೋಮೋದಲ್ಲಿ ಏನೋ ಯಾರಿಗೆ ಗ್ರೀನ್ ಲೈಟ್ ಬರುತ್ತೋ ಅವರು ಮೆಂಟರ್ ಆಗಿ ಆಯ್ಕೆ ಆಗ್ತಾರೆ ಪ್ರತಾಪ್ ಅವ್ರಿಗೆ ಅಂತ ಎತ್ತುತ್ತೆ. ಸೊ ಬಟ್ ನಮ್ಮ tukalisanthosh ಅವ್ರಿಗೆ ಅದು ಖುಷಿ ಕೊಡ್ತಾ ಇಲ್ಲ ಅಂತ ಅನಿಸುತ್ತೆ. ಸೊ ನಾನು ಯಾಕಪ್ಪ ಇವನು ಮಾಡಬೇಕು ಅನ್ನೋದೊಂದು ರಿಯಾಕ್ಷನ್ ಇದ್ದೇ ಇರುತ್ತೆ. ಬಟ್ ಎನಿವೇ, ಅದು ಎಲ್ಲಿಗೆ ಬರುತ್ತೆ, ಇವತ್ತು ಫುಲ್ ಟೆಲಿಕಾಸ್ಟ್ ಆಗುತ್ತೆ, ಒಂಬತ್ತು ಗಂಟೆಗೆ ಬರುತ್ತೆ. ಸೊ ಶನಿವಾರ ಭಾನುವಾರ ನೈನ್ ಓ ಕ್ಲಾಕ್ಗೆ ಬರುತ್ತೆ. ಸ್ನೇಹಿತರೆ, ಇನ್ನೊಂದೇನಪ್ಪ ಅಂತಂದರೆ, ನಮ್ಮ tukalisanthosh ಅವ್ರ ವೈಫ್ ಕೂಡ ಬಂದಿದ್ದಾರೆ. ಸೊ ಫುಲ್ ಫನ್ನಿ ಮೂಮೆಂಟ್ ಏನಪ್ಪ ಅಂತಂದರೆ, ನಾಯಿ ಹೊಡೆದಂಗೆ ಹೊಡಿತಾ ಇದ್ದಾರೆ ಗುರು. ಅವ್ರು ಅವ್ರಿಗಂತೂ ಅಲ್ಲೂ ಬಿಡ್ತಾ ಇಲ್ಲ, ಬಿಗ್ ಬಾಸ್ ಸ್ಟೇಜಲ್ಲೂ ಬಿಟ್ಟಿಲ್ಲ, ಬಿಗ್ ಬಾಸ್ ಒಳಗಡೆ ಬಂದಾಗೂ ಕೂಡ ಹೊಡೆದಿರ್ತಾರೆ, ನೀವು ನೋಡಿರ್ತೀರಾ. ಆ್ಯಂಡ್ ಇಲ್ಲಿ ಈ ಸ್ಟೇಜ್ ಮೇಲೆ ಬಂದಾಗೂ ಕೂಡ ಹೊಡಿತಾ ಇದ್ದಾರೆ. ಸೊ ಅದನ್ನು ಕೇಳಲಿಕ್ಕೆ ಯಾರು ಗೊತ್ತಾ ನ್ಯಾಯಕ್ಕೆ ಹೋಗಿದ್ದವರು, ನಮ್ಮ ಸಾಧು ಮಹಾರಾಜ್ ಹತ್ರ ಹೋದ್ರು. ಅಣ್ಣ ನೀವಾದರೂ ನನ್ನ ಪರವಾಗಿದ್ದೀರಣ್ಣ, ನನ್ನ ಭಾಗದ ದೇವ್ ದೇವರಣ್ಣ ನೀವು ಅಂತ ಕೇಳ್ಕೊತಿದ್ದೀರ ಅಂತ. ಸೊ ಅದೊಂಥರ ಫನಿ ಮೂಮೆಂಟ್ ಆಗಿತ್ತು ಗೈಸ್. ಸೊ ನನಗೆ ಆ್ಯಕ್ಚುಲಿ ಏನಪ್ಪ ಅಂತಂದರೆ, ನಿಮ್ಗಂತೂ ಫುಲ್ ಎಂಜಾಯ್ ಎಂಟರ್ಟೈನ್ಮೆಂಟ್ ಸಿಗುತ್ತೆ ಅಂತ ಅನ್ಕೊತೀವಿ ಆ ಗಿಚ್ಚಿಗಿಲಿ ಸೀಸನ್ ತ್ರೀಯಿಂದ. ಸೊ ಬಿಗ್ ಬಾಸ್ ಇತ್ತು. ಸೊ ಬಿಗ್ ಬಾಸ್ ಸ್ಟಾರ್ಟಿಂಗಿಂದ ನೀವು ನೋಡಿದ್ರೆ ಏನಪ್ಪ ಅಂತಂದರೆ, ನಾವು ಏನು ಎಕ್ಸ್ಪೆಕ್ಟೇಷನ್ಸ್ ಇತ್ತು ಬಿಗ್ ಬಾಸಲ್ಲಿ ಅಂತಂದರೆ ಸೀಸನ್ ಟೆನ್ನಲ್ಲಿ, ಸೊ ತುಂಬ ಫನ್ನಿ ಆಗಿರುತ್ತೆ, ಎಂಟರ್ಟೈನ್ಮೆಂಟ್ ಆಗಿರುತ್ತೆ ಅಂತ ಅಂದ್ಕೊಂಡ್ವಿ. ಬಟ್ ಸ್ಟಾರ್ಟಿಂಗ್ ಒಂದು two to three weeks, four weeks, one month ಕೂಡ ಅನ್ಬೋದು ನೀವು. ಸೊ ತುಂಬ ಟಾಕ್ಸಿಕ್ ಆಗಿತ್ತು ಆ್ಯಂಡ್ ವರ್ಸ್ಟ್ ಸೀಸನ್ ಕೂಡ ಅಂತಲೂ ಅನ್ಸ್ಕೊಂತು. ಬಟ್ ಅದು ಹೋಗ್ತಾ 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 ಅದು ಸ್ವಲ್ಪ ಇಂಪ್ರೂವ್ ಆಗ್ತಾ ಹೋಗ್ತು. ಸೊ ಆಮೇಲೆ ನಮಗೆ ಆ ಬಿಗ್ ಬಾಸ್ ಸೀಸನ್ ಟೆನ್ನ ಒಂದು ಮರೆಯೋಕ್ಕಾಗದಿರೋ ಕ್ಷಣಗಳು ಕೂಡ ನಮಗೆ ಸಿಕ್ತು. ಸೊ ಬಟ್ ನಾವು ನಾವು ಈಗ ಮೇಯ್ನ್ ಪರ್ಪಸಸ್ ನಾವು ಏನಕ್ಕಪ್ಪ ಕೆಲಸದಿಂದ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ದುಡ್ದು ಬಂದಿರ್ತೀವಿ. ಸೊ ಅದಾದಮೇಲೆ ನಮ್ಗೆ ಏನಪ್ಪ ಎಂಟರ್ಟೈನ್ಮೆಂಟ್ ಶೋ ಕನ್ನಡದಲ್ಲಿ ಸಿಗುತ್ತೆ ಅಂತಂದರೆ, ಸೊ ಅದು ಇವಾಗ ಗಿಚ್ಚಿ ಗಿಲಿ ಬಂದಿದೆ. ಸೊ ನಕ್ ನಕ್ಕಿದ್ರೆ ನಮಗೆ ಖುಷಿ ಗುರು. ಅದರಲ್ಲೂ ಎಸ್ಪೆಷಲಿ ನಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ಗಳು ಆ ಬಿಗ್ ಬಾಸಿಂದ ನೆಕ್ಸ್ಟ್ ಇಲ್ಲಿಗೆ ಕಂಟಿನ್ಯೂ ಆಗ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಪ್ರತಾಪ್ ಅವರು ಕೂಡ ಒಬ್ಬರು. ಸೊ ಪ್ರತಾಪ್ drone prathap ಅವರು ನಮ್ಮ ಅಮ್ಮನಿಗೆ ಆ್ಯಕ್ಚುಲಿ ಹೆವಿ ಇಷ್ಟ ಆಗೋರು, ತುಂಬ ಫ್ಯಾನ್ ಆಗಿಬಿಟ್ಟಿದ್ದಾರೆ ನಮ್ಮಮ್ಮ ಅಂತ ಅವನ ಮುಗ್ಧತೆಗೆ. ಸೊ ಅಮ್ಮನೂ ಕೂಡ ಖುಷಿಯಾದರು ಅದನ್ನು ಟಿ ವಿಲಿ ನೋಡಿ. ಸೊ ಏನಪ್ಪ ಅಂತಂದರೆ ಇನ್ನೊಂದು ಮೇಯ್ನ್ ಮ್ಯಾಟ್ರ್ ಇವಾಗ ಎಂಟ್ರಿ ಆಗೋಣ. ಸೊ ಇಷ್ಟು ಜನ ಎಲ್ಲ ನೀವು ನೋಡಿದರೆ ಪ್ರೋಮೋದ್ರೆಲ್ಲ ನಿಮ್ಗೆ ಗೊತ್ತಾಗಿದೆ. ಆ್ಯಂಡ್ ಸೀಸನ್ ತ್ರೀನ ಮೇಯ್ನ್ ಹೈಲೈಟ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀವಿ. ಸೊ ಎಸ್,
ಅದೇ ನಮ್ಮ ಜಡ್ಜಸ್ಗಳು ಅದು ಮಹಾರಾಜ್ ಆ್ಯಂಡ್ ನಮ್ಮ ಶ್ರುತಿ ಅಮ್ಮ ಅವರಿದ್ದಾರೆ, ಮತ್ತು ನಮ್ಮ ಹೊಸ್ ಕೋಮಲ್ ಕೂಡ ಇದ್ದಾರೆ. ಕೋಮಲ್ ಅವರು ಇವಾಗ ಹೊಸ್ದಾಗಿ ಜಡ್ಜ್ ಆಗಿ ಆ್ಯಡ್ ಆನ್ ಆಗಿದ್ದಾರೆ ನಮ್ಮ ಗಿಚ್ಚಿ ಗಿಲಿ ಗಿಲಿ ಸೀಸನ್ ತ್ರೀಯಲ್ಲಿ.
ಸೊ ಅವರೇ ಮೇಯ್ನ್ ಹೈಲೈಟ್ ಗೈಸ್ ಇವಾಗ. ಸೊ ನಮಗಂತೂ ಖುಷಿ ಆಯಿತು. ಆ್ಯಕ್ಚುಲಿ ಸಾಧು ಮಹಾರಾಜ್ ಆ್ಯಕ್ಚುಲಿ ಇವನು ಏನಪ್ಪ ಅಂತಂದರೆ ಒಂದು ಇಷ್ಟಪಡ್ತೀವಿ ಅಂದರೆ ಅವ್ರನ್ನ ನೋಡಿದ್ರೆ ನಗು ಬರುತ್ತೆ. ಸೊ ನಮ್ಮ ಕೋಮಲ್ ಅವ್ರದ್ದು ಏನಪ್ಪ ಅಂತಂದರೆ ಒಂದು ಪಂಚ್ ಡೈಲಾಗ್ಗಳಿರುತ್ತೆ ಸ್ನೇಹಿತರೆ, ಅದು ಫಿಲಮಲ್ಲಿ ನೀವು ನೋಡೇ ಇರ್ತೀರಾ. ಸೊ ನನಗಂತೂ ಅವ್ರದ್ದು ಕತ್ತೆಗಳ ಸರ್ಕತ್ತೆಗಳು ಮೂವಿ ಅಂತಂತೂ ಹೆವಿ ಇಷ್ಟ ಗುರು. ಸೊ ಒಂದು ಒಂದು ಇನ್ನೋಸೆಂಟ್ ಕ್ಯಾರೆಕ್ಟರ್ನ ಅವರು ಒಂದು ಪ್ಲೇ ಮಾಡಿರ್ತಾರೆ ಕತ್ತೆಗಳ ಸರ್ಕತ್ತೆಗಳಲ್ಲಿ. ಸೊ ಆ ಕ್ಯಾರೆಕ್ಟರ್ ಅಂತೂ ಸೂಪರ್ ಅದು ಕೋಮಲ್ ಅವ್ರದ್ದು. So coming back to guys, ಇವಾಗ ಅವರು ಕೂಡ ಒಬ್ಬರು ಜಡ್ಜ್ ಆಗಿ ಬರ್ತಾ ಇದ್ದಾರೆ ಗಿಚ್ಚಿ ಗಿಲಿಗಿ ಸೀಸನ್ ತ್ರೀಯಲ್ಲಿ. ಶ್ರುತಿ ಮ್ಯಾಮ್ ಅವರು ನಿಮ್ಗೆ ಗೊತ್ತೇ ಇದೆ. ಸೊ ಶ್ರುತಿ ಮ್ಯಾಮ್ ಅವರು ಬಂದ್ಬಿಟ್ಟು ಬಿಗ್ ಬಾಸಿನಲ್ಲಿ ಹತ್ತು ಸೀಸನಲ್ಲಿ ಒಬ್ಬರೇ ಒಬ್ಬರು ಏಕೈಕ ಮಹಿಳೆ ಯಾರಪ್ಪ ಗೆದ್ದಿರೋದು ಅಂತಂದರೆ ಅದು ಶ್ರುತಿ ಮ್ಯಾಮ್ ಅವರು ಮಾತ್ರ. ಸೊ ಅವರು ಕೂಡ ಒಬ್ಬರು ಜಡ್ಜಸ್ಸು. ಸೊ ಫೈನಲಿ ನಮ್ಮ ಸಾಧು ಮಹಾರಾಜ್ ಅವ್ರ ಜೊತೆ ಕೋಮಲ್ ಅವರು ಕೋಮಲ್ ಅವರು ಕೂಡ ಇದ್ದಾರೆ. ಕೋಮಲ್ ಸರ್ ಇಬ್ಬರು ಟೀಮ್ ಅಪ್ ಆಗಿ ಜಡ್ಜ್ ಆಗಿ ಮುಂದುವರಿಸ್ಕೊಂಡು ಹೋಗ್ತಾರೆ ಈ ಶೋನಲ್ಲಿ.
ಆ್ಯಂಡ್ ಗೈಸ್, ಇನ್ನೊಂದು ಏನಂತಂದರೆ ನಮ್ಮ drone prathap ಅವರು ಸೆಲೆಕ್ಟ್ ಮಾಡ್ಕೊಂಡಿದ್ದ ಸಾಂಗ್ ಯಾವುದು ಅಂತಂದರೆ, ಯಾವ ಹೀರೋದು ಅಂತಂದರೆ ನಮ್ಮ ನಿಮ್ಮೆಲ್ಲ ನೆಚ್ಚಿನ ಕಿಚ್ಚ ಸರ್ ಅವ್ರದ್ದು ಸಾಂಗ್ ಬಂದು ಡೌ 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 ದುನಿಯಾ ಕಣೋ, ಆ ಸಾಂಗ್ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಕೋಮಲ್ ಅವರು ಟಾಂಗ್ ಕೊಡ್ತಾಯಿದ್ರು ಡೌ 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 ಅಂತ.
ಅದು ಯಾಕೆ ಅಂತ ಹೇಳ್ತೀವಿ, ಪ್ರೋಮೋದಲ್ಲಿ ನೀವು ನೋಡಿರ್ತೀರಾ. ಸೊ ಇವರು tukalisanthosh ಅವರು ಅಣ್ಣ ಅವರು ತುಂಬ ಒಳ್ಳೆ ಆ್ಯಕ್ಟರ್ ಅಣ್ಣ ಹಂಗೆ ಹಂಗೆ ಅಂತ ಹೇಳ್ತಾ ಇರಬೇಕಾದ್ರೆ, ಸೊ ನಮ್ಮ ಕೋಮಲ್ ಅವರು ಒಂದು ಟಾಂಗ್ ಕೊಡ್ತಾರೆ, ಅದಕ್ಕೆ ಡೌ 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 ದುನಿಯಾ ಕಣೋ ಅಂತ ಒಂದು ಪ್ರೋಮೋದಲ್ಲಿ ಒಂದು ಒಂದು ಟಾಂಗ್ ಕೊಡ್ತಾರೆ ಅದು. ಸೊ ಎಲ್ಲರೂ ನಗ್ತಾ ಇರ್ತಾರೆ. ಒಟ್ಟಲ್ಲಿ ಏನಪ್ಪ ಅಂತಂದರೆ ಈ ಸೀಸನ್ನಲ್ಲಿ ಫುಲ್ಲು ನಗುನೇ ಗುರು.
ಎಸ್,
ಸೊ ಇನ್ನೊಂದು ಪ್ರೋಮೋ ಇವತ್ತು ಆ್ಯಕ್ಚುಲಿ ಅಫಿಷಿಯಲ್ ಆಗಿ ಒಂದು ಟೆನ್ ಓ ಕ್ಲಾಕ್ ಏನೋ ಬಿಟ್ಟರು ಅದು. ಸೊ ಅದರಲ್ಲಿ ನಮ್ಮಮ್ಮ ಸೂಪರ್ ಸ್ಟಾರು ಮತ್ತು ಇದು ಎರಡು ಒಂದೇ ದಿನ ಏರ್ ಶೋ ಆಗ್ತಾ ಇದೆ. ಸೊ ಆ್ಯಂಡ್ ಅದರಲ್ಲಿ ಒಂದು ಏನಪ್ಪ ಅಂದರೆ ಒಂದು ಪ್ರೋಮೋದಲ್ಲಿ ನಿರಂಜನ್ ದೇಶಪಾಂಡೆ ಹೇಳ್ತಾರೆ, ಇವತ್ತೊಂದು ಮೊದಲನೇ ದಿನ ಶೂಟಿಂಗ್ ಗುರು, ಮೊದಲನೇ ದಿನ ಶೂಟಿಂಗಲ್ಲಿ ನನಗೆ ಫುಲ್ ನಗು ನಗ್ತಾನೇ ಇದ್ದೀವಿ ಅಂತಲೇ ಹೇಳಿದ್ರು. ಸೊ ಅವ್ರ ಬಾಯಲ್ಲೇ ಆ ಥರ ಬಂತು ಅಂತಂದರೆ ನಾವು ನಗ್ತಾನೆ ಇರ್ತೀವಿ ಸ್ನೇಹಿತರೆ. ಸೊ ಇದು ಆ್ಯಕ್ಚುಲಿ ನಿಮ್ಗೆ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದರೆ ನಾನು ಇದಕ್ಕೂ ಮುಂಚೆ ನನ್ನ ಮಜಾ ಭಾರತ ಅನ್ನೋದು ಒಂದು ಟೆಲಿಕಾಸ್ಟ್ ಆಗ್ತಿತ್ತು ಕಲರ್ಸ್ ಕನ್ನಡದಲ್ಲಿ, ಅದು ನಿಮ್ಗೆ ಗೊತ್ತೇ ಇದೆ. ರಚಿತಾ ರಾಮ್ ಅವರು ಇದ್ದರು, ಆ್ಯಂಡ್ ಸುಜನ್ ಲೊಕೇಶನ್ ಅವರು ಕೂಡ ಇದ್ದರು, ಆ್ಯಂಡ್ ಗುರುಕಿರಣ್ ಅವರು ಕೂಡ ಇದ್ದರು. ಸೊ ಆ ಸೀಸನ್ಗೆ ನಾನು ಆ್ಯಕ್ಚುಲಿ ಆಡಿಯನ್ಸ್ ಆಗಿ ನಾನು ಹೋಗಿದ್ದೆ. ಸೊ ನನಗಂತೂ ನಾವು ಇದೊಂದು ಫುಲ್ ನಗುಗುರು, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅದು ಆ್ಯಕ್ಚುಲಿ ಶೋ ನಡೆದಿದ್ದು. ಸೊ ನಿಮಗೆ ಇನ್ನೊಂದು ಇನ್ಫಾರ್ಮೇಷನ್ ಏನೇ ಕೇಳಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಸೊ ಆ ಶೋ ಗುರುವಾರ ಆಯಿತು. ಸೊ ಆ್ಯಕ್ಚುಲಿ ನಮಗೆ ಅದು ಶನಿವಾರ ಭಾನುವಾರ ಬರ್ತಿದ್ದಿದ್ದು. ಸೊ ಅದು ನಮಗೆ ಶೂಟಿಂಗ್ ಯಾವಾಗ ಆಗುತ್ತೆ ಅಂದರೆ ಥರ್ಸ್ಡೇ ಆಗುತ್ತೆ. ಸೊ ಥರ್ಸ್ಡೇ ಹೋಗಿದ್ದು ಮಾರ್ನಿಂಗ್ ಒಂದು ಏಯ್ಟ್ ನೈನ್ ಓ ಕ್ಲಾಕ್ಗೆ ಹೋದ್ವಿ. ಸೊ ಟಿಫನ್ ಎಲ್ಲ ಪಾಪ ಅವ್ರ ಕಡೆಯಿಂದನೇ ಆರ್ ಲೈಕ್ ಆರ್ಗನೈಸೇಷನ್ ಎಲ್ಲ ಮಾಡಿದರು, ನಮಗೆಲ್ಲ ಅದನ್ನೆಲ್ಲ ಕೊಟ್ಟರು ಕೂಡ ಹೌದು. ಸೊ ಕುತ್ಕೊಂಡಿದ್ದು ಹೆಂಗಪ್ಪ ಅಂತಂದರೆ, ಎರಡು ಶನಿವಾರ ಭಾನುವಾರದ ಎಪಿಸೋಡ್ಸ್ಗಳು ಏನಿರುತ್ತೋ ಅದೆಲ್ಲ ಒಂದೇ ದಿನ ಶೂಟಿಂಗ್ ಆಗುತ್ತೆ. ಸೊ ಕಂಟಿನ್ಯೂ ಸ್ಕಿಟ್ಸ್ ಸ್ನೇಹಿತರೆ. ಸೊ ಕಂಟಿನ್ಯೂ ಏನು ಬರುತ್ತೆ ಒಂದೊಂದು ಸ್ಕಿಟ್ ಕೂಡ ಅದು ಬ್ರೇಕ್ ವಿತೌಟ್ ಬ್ರೇಕ್ ಮಾಡ್ತಾರೆ. ಅಷ್ಟು ಆ್ಯಕ್ಟಿಂಗ್ ಸ್ಕಿಲ್ ಅವ್ರ ಹತ್ರ ಇದೆ. ಸೊ ಎಲ್ಲೂ ಕೂಡ ಸ್ಟಾಪ್ ಮಾಡೋದೇ ಇಲ್ಲ ಅವರು. ನನಗಂತೂ ರಚಿತಾ ರಾಮ್ನ ಒಂದು ಕಡೆ ನಮಗೆ ಗೊತ್ತಲ್ಲ, ಸೊ ನಾವು ನೋಡಿದ್ರೆ ಫುಲ್ ಖುಷಿ ನಮಗೆ. ನಾವು ಹಿಂಗೆ ನಾನು ಆ್ಯಕ್ಚುಲಿ ರಚಿತಾ ರಾಮ್ ಆ ಕಡೆ ಕೂತ್ಕೊಂಡಿದ್ರು, ನಾವು ಈ ರೋ ಅಲ್ಲಿ ಕೂತ್ಕೊಂಡಿದ್ದೆ. ನಾನು ಫುಲ್ ರಚಿತಾ ರಾಮ್ನೇ ಒಂದು ಟೆನ್ ಮಿನಿಟ್ಸ್ ನೋಡ್ಕೊಂಡು ಕೂತ್ಕೊಂಡಿದ್ದೆ.
ಆ್ಯಕ್ಚುಲಿ ನೋಡಿ ಗೈಸ್, ನನ್ನನ್ನು ಬಿಟ್ಬಿಟ್ಟು ಓಡ್ಬಿಟ್ಟಿದ್ದಾನೆ. ನಾನು
ಸೊ ಅದು ಕಾಲೇಜ್ ಡೇಸಲ್ಲಿ ಇದ್ದಾಗ ಆ್ಯಕ್ಚುಲಿ ನಾನು ಅದು ಹೋಗಿದ್ದಿದ್ದು. ಸೊ ನನ್ನ ಫ್ರೆಂಡು ಟಿಕೆಟ್ ಕೊಟ್ಟಿದ್ರು. ಸೊ ಅಲ್ಲಿಗೆ ನನ್ನ ಫ್ರೆಂಡ್ಸ್ ಎಲ್ಲ ನಮ್ಮ ಫ್ರೆಂಡ್ಸ್ ಗ್ರೂಪ್ ಹೋಗಿದ್ವಿ. ಸೊ ಅಲ್ಲಂತೂ ಫುಲ್ ಎಂಟರ್ಟೈನ್ಮೆಂಟ್ ಗುರು, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅಂತೂ ಫುಲ್ ಎಂಜಾಯ್ ಮಾಡ್ಕೊಂಡು ನನಗೆ ನಕ್ಕು ನಕ್ಕು ಹೊಟ್ಟೆ ನೋವು ಬಂತು ಗುರು. ನನ್ನ ಕಣ್ಣೆಲ್ಲ ನೀರು. ಸ್ಟಾರ್ಟಿಂಗ್ ಒಂದು ಟೆನ್ ಮಿನಿಟ್ಸ್ಗೆ ನಾನು ಒಂದು ಸ್ಕಿಟ್ ಹೋಗಿದ್ದು, ಹುಲಿ ಅಂತ ಗೊತ್ತಿದೆ ನಿಮ್ಮ ಕ್ಯಾರೆಕ್ಟ್ರು. ಸೊ ಅವರು ಒಂದು ಹುಲಿನೇ ಕ್ಯಾರೆಕ್ಟರ್ ಇಲ್ಲಿ ಹಾಕೊಂಡ್ಬಂದ್ಬಿಟ್ಟು ಬೇರೆ ಬಾಡಿಯಲ್ಲಿ ಸಣ್ಣಕ್ಕೊಬ್ಬರು ಇದ್ದಾರೆ, ಅವ್ರ ಹೆಸರು ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ. ಸೊ ಅವ್ರದ್ದಂತೂ ಅಲ್ಟಿಮೇಟ್ ಕಾಮಿಡಿ ಗುರು, ಎಲ್ಲ ಸ್ಕಿಟ್ಟಲ್ಲೂ ಅಷ್ಟೇ. ನಾನು ಬೆಳಗ್ಗೆಯಿಂದ ನೈಟ್ವರೆಗೂ ನಕ್ಕಿದ್ದೀನಿ. ಸೊ ಇದು ಈ ಥರ ಶೂಟಿಂಗ್ ನಡೆಯುತ್ತೆ. ಸೊ ಮೇ ಬಿ ಇವ್ರದ್ದು ಏರಲ್ಲಿ ಆಗಲೇ ಆಗಿದೆ. ಸೊ ಪ್ರಥಮ್ ಅವರು ಕೂಡ ಬಂದಿದ್ದಾರೆ, ನಿಮ್ಗೆ ಅದನ್ನೇ ಇನ್ಫಾರ್ಮೇಷನ್ ಕೊಡೋಕ್ಕೆ ಅಂತಲೇ ಈ ವಿಡಿಯೋ ನಾವು ನಿಮಗೆ ಮಾಡಿದ್ದು. ಸೊ ನಿನಗೇನು ಅನಿಸುತ್ತೆ ಈ ಸೀಸನ್ ಹೆಂಗಿರ್ಬೋದು?
ನನ್ನ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ಎಂಟರ್ಟೈನ್ಮೆಂಟ್ ಆ್ಯಂಡ್ ನಿಮ್ಮ ನಗೋದಕ್ಕೇನು ಮೋಸ ಆಗಲ್ಲ, ಫುಲ್ ಎಂಟರ್ಟೈನ್ಮೆಂಟ್ ಕೊಡ್ತಾರೆ ಅಂತ ಅನ್ಕೊತೀವಿ. ನಮ್ಮ ಪ್ರಥಮ್ ಅವರು ಇದ್ದಾರೆ. ಪ್ರಥಮ್ ಅವರು ಮೇ ಬಿ ಗೆಸ್ಟ್ ಅಪಿಯರೆನ್ಸ್ ಅನ್ಕೊಂತೀವಿ. ಈ ಸಾಂಗ್ ಅದಾದಮೇಲೆ ಬರ್ತಾರೋ ಇಲ್ವೋ ಗೊತ್ತಿಲ್ಲ, ನೋಡ್ಬೇಕು ಇನ್ನು ಏನು ಮಾಡ್ತಾರೋ ಏನು ಕತೆ ಅನ್ನೋ ಗೊತ್ತಿಲ್ಲ gicchi gili gili ಟೀಮ್ ಅವರು. ಸೊ ನಮ್ಮ tukalisanthosh ಅವರು ಇದ್ದೇ ಇರ್ತಾರೆ. ಆ್ಯಂಡ್ ನಮ್ಮ eshani ಕೂಡ ಅವರು ಅವರು ಗೆಸ್ಟಾಗಿ ಬಂದಿದ್ದಾರೆ. ಚೆಕ್ ಮಾಡಬೇಕು ಅವರು ನೆಕ್ಸ್ಟು ಇರ್ತಾರಾ ಇರಲ್ವಾ ಅನ್ನೋದು ಒಂದು ಅಪ್ಡೇಟ್ ನೆಕ್ಸ್ಟ್ ನಿಮ್ಗೆ ಕೊಡ್ತೀವಿ.
ಸೊ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀವಿ. ಸೊ ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೊಂದು ಒಂದು ನಾನು ಜಾಸ್ತಿ ಟೈಮ್ ತೊಗೊಳಕ್ಕೆ ಹೋಗಲ್ಲ, ಇದೊಂದು ಕ್ವಿಕ್ಕಾಗಿ ಒಂದು ಅಪ್ಡೇಟ್ ಕೊಟ್ಬಿಡ್ತೀನಿ. ಸೊ ಲಾಸ್ಟ್ ವಿಡಿಯೋ ಹಾಕಿದಾಗ ಕಮೆಂಟ್ಸ್ಗಳು ತುಂಬ ಬರ್ತಾ ಇದೆ, ಸೊ ಪ್ರತಾಪ್ ಹಾಗೆ ಹೀಗೆ ಹೀಗೆ ಅಂತ. ಸೊ ಸ್ನೇಹಿತರೆ, ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ಯಾರು ಇದನ್ನು ಮತ್ತೆ ಡ್ರ್ಯಾಗ್ ಮಾಡೋಕ್ಕೆ ಹೋಗ್ಬೇಡಿ. ಪಾಸ್ಟ್ is past, ಅವ್ರದ್ದು ಪಾಸ್ಟ್ ಲೈಫಲ್ಲಿ ಏನಾಗಿತ್ತು ಅದನ್ನೆಲ್ಲ ಮರ್ತು ಹೋಗ್ಬಿಡೋಣ. ಸೊ ಪ್ರೆಸೆಂಟಲ್ಲಿ ಅವರು ಏನು ಇವಾಗ ಜೀವಿಸೋಕ್ಕೆ ಬಿಡೋಣ, ಯಾಕಂದರೆ ಎಲ್ಲರಿಗೂ ಒಂದು ಚಾನ್ಸ್ ಅಂತ ಡಿಸರ್ವ್ಡ್ ಇದ್ದೇ ಇರಬೇಕು. ಸೊ ದೇವರೇ ನಮಗೆ ಚಾನ್ಸ್ ಕೊಟ್ಮೇಲೆ ನಾವೆಲ್ಲ ಮನುಷ್ಯರುಗುರು, ನಾವಿನ್ಯಾವ ಲೆಕ್ಕ.
ಎಸ್,
ಸೊ ನಾವು ಅವ್ರಿಗೊಂದು ಚಾನ್ಸ್ ಕೊಡೋಣ, ಅವ್ರ ಬದುಕಲಿಕ್ಕೆ ಒಂದು ಅವಕಾಶ ಮಾಡಿಕೊಡೋಣ ನಾವು.
ನಮ್ಮ ಕಿಚ್ಚ ಸುದೀಪ್ ಅವರು ಹೇಳಿದಾರಲ್ಲ, like last season Bigg Boss ten season start ಆಗಬೇಕಾದ್ರೆ ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ, ಲೈಕ್ ಲಾಸ್ಟ್ ಸೀಸನಲ್ಲಿ ಸೊ ಒಬ್ಬರು ಗೆಸ್ಟ್ ಒಬ್ಬರನ್ನ ಕರೆಸಿದ್ರಲ್ಲ, ಅವ್ರ ಬಗ್ಗೆ ಮಾತಾಡ್ತಿದ್ರು.
ಹ್ಞೂ ಹಾಂ
ಸೊ ಏನಕ್ಕೆ ಅವ್ರು ತಪ್ಪು ಮಾಡಿದ್ರೆ ಹೌದು, ಸೊ ತಪ್ಪು ಮಾಡಿದ್ರೆ ತಿದ್ಕೊಳ್ಳೋದಕ್ಕೆ ದೇವರೇ ಅವಕಾಶ ಕೊಟ್ಟಿರ್ಬೇಕಾದ್ರೆ ನಾವು ನೀವು ಯಾಕೆ ಅಂತ ಪ್ರೆಸ್ ಮೀಟಲ್ಲಿ ಹೇಳಿದ್ರು.
ಹ್ಞೂ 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 ಸೊ ಆ ಥರ ಹೇಳಿರ್ತಾರೆ. ಸೊ ನಾವು ಒಂದು ಚಾನ್ಸ್ ಕೊಡಲೇಬೇಕಲ್ಲ. ಸೊ ಪ್ರೆಸೆಂಟಲ್ಲ ಅವ್ರೇನು ಕೆಟ್ಟ ಕೆಲಸ ಮಾಡ್ತಿಲ್ಲ. ಸೊ ತಪ್ಪನ್ನೋದು ಎಲ್ಲರೂ ಕೂಡ ಮಾಡ್ತಾರೆ, ಅದನ್ನು ತಿದ್ಕೊಂಡು ನಾವು ಮುಂದೆ ಒಂದು ಲವ್ನ ಸ್ಪ್ರೆಡ್ ಮಾಡ್ಕೊಂಡು ಹೋಗೋಣ, ಹೇಟ್ ಸ್ಪ್ರೆಡ್ ಮಾಡೋದು ಬೇಡ. ಸೊ ಅಲ್ಲಿಗೆ ಕ್ಲೋಸ್, ಅದಕ್ಕೆ ಏನು ಚಾಪ್ಟರ್ ಇರುತ್ತೋ ಅಲ್ಲಿಗೆ ಕ್ಲೋಸ್ ಮಾಡಬೇಡ, ಮತ್ತೆ ಡ್ರ್ಯಾಗ್ ಮಾಡೋದು ಬೇಡ ಪಾಸ್ಟ್ನ. ನಮಗೂ ಹೇಳಿ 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 ಒಂಥರ ನಮಗೆ ಬೇಜಾರಾಗ್ಬಿಡ್ತದು. ಸೊ ಪಾಪ ಅವರು ಏನೋ ಅವ್ರ ಲೈಫಲ್ಲಿ ಮೂವ್ ಆನ್ ಆಗಿದ್ದಾರೆ, ಅವರು ಖುಷಿಯಾಗಿದ್ದಾರೆ, ಅವರು ಬದುಕಲಿಕ್ಕೆ ಒಂದು ಚಾನ್ಸ್ ಕೊಡೋಣ ಸ್ನೇಹಿತರೆ. ಸೊ ನಾನು ತುಂಬ ಲಾಸ್ಟ್ ತುಂಬ ರೀಸೆಂಟ್ ಇಂಟರ್ವ್ಯೂಸಲ್ಲಿ ನೋಡ್ತಾ ಇದ್ದೀನಿ, ತುಂಬ ಜನ ನೆಗೆಟಿವ್ ಆಗೇ ಮಾತಾಡೋಕ್ಕೆ ಹೋಗ್ತಾ ಇದ್ದಾರೆ. ಬಟ್ ದಯವಿಟ್ಟು ಬೇಡ, ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿಬಿಡೋಣ. ಸುಮ್ಮನೆ ಏನಕ್ಕೆ ನಾವು ಇಲ್ದಿರೋದನ್ನೆಲ್ಲ ನೆಗೆಟಿವ್ ಆಗಿ ಸ್ಪ್ರೆಡ್ ಮಾಡೋದು? ಅವ್ರ ಬಾಯಲ್ಲೇ ಒಂದು ಸತಿ ಬಂದಿದೆ, ನಾನು ಏನೋ ಮಾಡಿದ್ದೀನೋ ತಪ್ಪಾಗಿ ಹೇಳಿದ್ದೀನಿ ಹಂಗೆ ಹಿಂಗೆ ಅಂತ. ಸೊ ಮತ್ತೆ ಎಳ್ಕೊಂಡು ಹೋಗೋದು ಬೇಡ ಅಂತ ನಮ್ಮ ಅನಿಸಿಕೆ. ಸೊ ಹೋಪ್ that ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀವಿ. ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ಗೆ.